ನಮಸ್ಕಾರ, ಅಶ್ವವೇಗ ಸೂಪರ್ ಪ್ರೈಮ್ಗೆ ಸ್ವಾಗತ. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಮೂವರು ಜೈಷ್ ಉಗ್ರರು ಮಟಾಶ್. 48 ಗಂಟೆಗಳಲ್ಲಿ 6 ಭಯೋತ್ಪಾದಕರು ಫಿನಿಶ್. ಹಿಟ್ ಲಿಸ್ಟ್ನಲ್ಲಿ ಇದ್ದ 14 ಟೆರರಿಸ್ಟ್ ಪೈಕಿ ಈಗಾಗಲೇ ಹಲವರು ಉಡೀಸ್. ಜಮ್ಮು ಕಾಶ್ಮೀರದಿಂದಲೇ ಪಾಕಿಸ್ತಾನಕ್ಕೆ ಎಚ್ಚರಿಕೆ. ಎಲ್ಒಸಿಯಲ್ಲಿ ಪರಿಸ್ಥಿತಿ ಅವಲೋಕಿಸಿದ ರಾಜನಾಥ್ ಸಿಂಗ್. ಮೊನ್ನೆ ಮೂವರು ಉಗ್ರರನ್ನ ಕೊಂದಿದ್ದ ಭಾರತೀಯ ಸೇನೆ ನಿನ್ನೆ ಟೆರರಿಸ್ಟ್ಗಳ ಮದ್ದುಗುಂಡು ಕಾರ್ಖಾನೆ ಸೀಸ್ ಮಾಡಿತ್ತು. ಇವತ್ತು ಭದ್ರತಾ ಪಡೆ ಮತ್ತೆ ಮೂವರು ಉಗ್ರರ ರಣಬೇಟೆಯನ್ನಾಡಿದೆ. ಕಳೆದ 48 ಗಂಟೆಗಳಲ್ಲಿ 6 ಭಯೋತ್ಪಾದಕರನ್ನ ಹತ್ಯೆ ಮಾಡಲಾಗಿದೆ. ಹಿಟ್ ಲಿಸ್ಟ್ನಲ್ಲಿದ್ದಂಥ 14 ಉಗ್ರರ ಪೈಕಿ ಈಗಾಗಲೇ 6 ಮಂದಿ ಒಡಿಸಾಗಿದ್ದಾರೆ. ಉಳಿದ 8 ರಕ್ತ ಬೀಜಾಸುರರನ್ನ ಹುಡುಕಿ ಹುಡುಕಿ ಕೊಲ್ಲಲು ಕಾರ್ಯಾಚರಣೆ ಮುಂದುವರೆದಿದೆ.
ಈ ದೃಶ್ಯವನ್ನೊಮ್ಮೆ ಸರಿಯಾಗಿ ನೋಡಿ. ಬಸ್ ಸ್ಟ್ಯಾಂಡ್ ಕೆಳಗಿನ ಶೆಡ್ನಲ್ಲಿ ಕಳ್ಳರಂತೆ ಅಡಗಿರೋ ಇವರು ಉಗ್ರರು. ಜೈಷೆ ಮೊಹಮ್ಮದ್ ಸಂಘಟನೆಗೆ ಸೇರಿದ ಭಯೋತ್ಪಾದಕರು. ಅದೆಷ್ಟು ಅಮಾಯಕರನ್ನ ಕೊಂದಿರಬಹುದು, ಇನ್ನೆಷ್ಟು ಬಲಿಗೆ ಸಂಚು ರೂಪಿಸಿರಬಹುದು. ಆದ್ರೆ ಸೈನಿಕರ ಗುಂಡಿಗೆ ಇಂದೇ ಫಿನಿಶ್ ಆಗಿದ್ದಾರೆ. ಕಾಶ್ಮೀರದಲ್ಲಿ ಭಾರತ ಸೇನೆ ರಣಬೇಟೆ, ಮೂವರು ಜೈಷ್ ಉಗ್ರರು ಮಟಾಶ್. ಕಾಶ್ಮೀರದಲ್ಲಿ ಭಯೋತ್ಪಾದಕರ ಸಂಹಾರ ಮುಂದುವರೆದಿದೆ. ಪುಲ್ವಾಮಾದ ನಾದೆಲ್ ತ್ರಾಲ್ ಬಳಿ ಯೋಧರು ಉಗ್ರರ ನಡುವೆ ಫೈರಿಂಗ್ ಆಗಿದೆ. ಕಟ್ಟಡದಲ್ಲಿ ಅಡಗಿದ್ದ ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ಮೂವರನ್ನ ಸೈನಿಕರು ಹತ್ಯೆಗೈದಿದ್ದಾರೆ. ಸೇನೆಯ ಡ್ರೋನ್ ಕ್ಯಾಮೆರಾದಲ್ಲಿ ಉಗ್ರರ ದೃಶ್ಯ ಸೆರೆಯಾಗಿದೆ. ಡ್ರೋನ್ನಲ್ಲಿ ಉಗ್ರರು ಕಾಣಿಸಿಕೊಳ್ತಿದ್ದಂತೆ ಶರಣಾಗತಿಗೆ ಸೂಚಿಸಿದ್ರು ಗುಂಡಿನ ದಾಳಿ ನಡೆಸಿದ್ದಾರೆ. ಹೀಗಾಗಿ ಭಯೋತ್ಪಾದಕರ ಮೇಲೆ ಭದ್ರತಾ ಪಡೆ ಫೈರಿಂಗ್ ಮಾಡಿದೆ. ಇನ್ನು ಪಹಲ್ಗಾಮ್ ಉಗ್ರರನ್ನ ಬೆನ್ನಟ್ಟಿರುವ ಸೈನಿಕರು ಮೇ 13ರಂದು ಲಷ್ಕರ್ ಸಂಘಟನೆಯ ಮೂವರು ಉಗ್ರರನ್ನ ಹತ್ಯೆಗೈದಿದ್ರು. ನಿನ್ನೆ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ಸೇನೆ ವಶಕ್ಕೆ ಪಡೆದಿತ್ತು. ಕಳೆದ 48 ಗಂಟೆಗಳಲ್ಲಿ ಒಟ್ಟು 6 ಉಗ್ರರು ಹತ್ಯೆಗೀಡಾಗಿದ್ದಾರೆ. ಉಳಿದಿರುವ ಉಗ್ರರಿಗಾಗಿ ಸೇನಾ ಕಾರ್ಯಾಚರಣೆ ಮುಂದುವರೆದಿದೆ. ಇತ್ತ ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನದ ಜೀವಂತ ಶೆಲ್ಗಳನ್ನ ಭದ್ರತಾ ಪಡೆ ನಿಷ್ಕ್ರಿಯಗೊಳಿಸಿದೆ. ಶೆಲ್ ಸ್ಫೋಟದ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ. ಭಾರತದ ಮೇಲೆ ಪಾಕ್ ಹಾರಿಸಿದ್ದ ಶೆಲ್ಗಳಿಗೆ ಸರ್ಚಿಂಗ್ ನಡೀತಿದೆ.
ಸೆರೆ ಹಿಡಿದಿದ್ದ ಭಾರತದ ಯೋಧನಿಗೆ ಟಾರ್ಚರ್. ಪಿಕೆ ಶಾಗೆ ನಿದ್ದೆ ಮಾಡಲು ಬಿಡದ ಪಾಪಿಗಳು. ಏಪ್ರಿಲ್ 23ರಂದು ಪಾಕ್ ಗಡಿ ಪ್ರವೇಶಿಸಿದ್ದ ಪಿಕೆ ಶಾನನ್ನ ಸೆರೆ ಹಿಡಿದಿದ್ದ ಪಾಕಿಸ್ತಾನ ನಿನ್ನೆ ರಿಲೀಸ್ ಮಾಡಿತ್ತು. ಸದ್ಯ ಪೂರ್ಣಂ ಕುಮಾರ್ ಶಾಗೆ ಟಾರ್ಚರ್ ಕೊಟ್ಟಿರೋದು ಬಯಲಾಗಿದೆ. ಭಾರತೀಯ ಸೇನೆ ಮಾಹಿತಿ ಕೇಳಿದ್ದ ಪಾಕ್ ಗಡಿಯುದ್ದಕ್ಕೂ ಬಿಎಸ್ಎಫ್ ನಿಯೋಜನೆ ಕುರಿತು ಪ್ರಶ್ನಿಸಿದೆ. ಮಾಹಿತಿ ನೀಡುವಂತೆ ಪಾಕಿಸ್ತಾನ ಸೇನೆ ಒತ್ತಡ ಹಾಕಿತ್ತಂತೆ. ಪಾಕ್ನ ಯಾವ ಪ್ರಶ್ನೆಗೂ ಪಿಕೆ ಶಾ ಏನೂ ಗೊತ್ತಿಲ್ಲ ಎಂದು ಉತ್ತರಿಸಿದ್ದಾರೆ. ಕಣ್ಣಿಗೆ ಬಟ್ಟೆ ಕಟ್ಟಿ ಕೋಣೆಯಲ್ಲಿ ಕೂಡಿ ಹಾಕಿದ್ರಂತೆ. ಪಿಕೆ ಶಾರನ್ನ ವಾಯುನೆಲೆಗೂ ಕರೆದೊಯ್ದಿದ್ರಂತೆ. ದೈಹಿಕವಾಗಿ ಹಿಂಸೆ ನೀಡಿಲ್ಲ, ಆದ್ರೆ ನಿರಂತರ ನಿಂದನೆ ಮಾಡಿದ್ದಾರೆ. ಹಲ್ಲುಜ್ಜಲು ಅವಕಾಶ ನೀಡಿಲ್ಲ ಅನ್ನೋದು ಬಹಿರಂಗವಾಗಿದೆ. ವಿಶ್ವಸಂಸ್ಥೆಯಲ್ಲಿ ಟಿಆರ್ಎಫ್ ಬೆಂಬಲಿಸಿದ್ದ ಪಾಪಿ ಪಾಕ್ಗೆ ಮುಖಭಂಗವಾಗಿದೆ. ಟಿಆರ್ಎಫ್ ಅನ್ನ ಉಗ್ರ ಸಂಘಟನೆ ಎಂದು ಘೋಷಿಸುವಂತೆ ಭದ್ರತಾ ಮಂಡಳಿಗೆ ಸಾಕ್ಷ್ಯ ಸಮೇತ ಭಾರತ ದೂರು ನೀಡಿದೆ. ಲಷ್ಕರ್ ಉಗ್ರ ಸಂಘಟನೆಯ ಅಂಗಸಂಸ್ಥೆ ಟಿಆರ್ಎಫ್ ಪಹಲ್ಗಾಮ್ ದಾಳಿ ನಡೆಸಿತ್ತು. ದಾಳಿಯಲ್ಲಿ ಪಾಕ್ ಭಾಗಿಯಾದ ಬಗ್ಗೆಯೂ ಭಾರತ ಸಾಕ್ಷ್ಯ ಒದಗಿಸಿದೆ. ಮೋದಿ ನಡೆಯನ್ನೇ ಅನುಕರಿಸಿದ ಪಾಕ್ ಪ್ರಧಾನಿ. ಮೊನ್ನೆ ಪಂಜಾಬ್ನ ಅದಂಪುರ ಏರ್ ಬೇಸ್ಗೆ ಪ್ರಧಾನಿ ಮೋದಿ ಭೇಟಿ ಕೊಟ್ಟಿದ್ರು. ಇದೀಗ ಮೋದಿ ನಡೆಯನ್ನೇ ಪಾಕ್ ಪ್ರಧಾನಿ ಅನುಕರಿಸಿದ್ದಾನೆ. ಪಾಕಿಸ್ತಾನದ ಸಿಯಾಲ್ಕೋಟ್ ವಾಯುನೆಲೆಗೆ ಶಹಬಾಜ್ ಶರೀಫ್ ವಿಸಿಟ್ ಮಾಡಿದ್ದಾನೆ. ಯುದ್ಧ ಟ್ಯಾಂಕರ್ ಮೇಲೆ ನಿಂತು ಬಿಟ್ಟಿ ಬಿಲ್ಡಪ್ ಕೊಟ್ಟಿದ್ದಾನೆ. ಶರೀಫ್ಗೆ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್, ಸಚಿವರು ಸಾಥ್ ನೀಡಿದ್ದಾರೆ. ಸಿಂಧು ನದಿ ನೀರಿಗೆ ಅಂಗಲಾಚಿದ ಪಾಕಿಸ್ತಾನ. ಕದನ ವಿರಾಮದ ಬಗ್ಗೆ ಮತ್ತೆ ಅಂಗಲಾಚಿರೋ ಪಾಕ್ ಸಿಂಧೂ ನದಿ ಒಪ್ಪಂದ ಪುನರಾರಂಭಿಸಲು ಮನವಿ ಮಾಡಿದೆ. ಒಪ್ಪಂದ ರದ್ದು ಮರುಪರಿಶೀಲಿಸುವಂತೆ ಪಾಕ್ ಜಲಸಂಪನ್ಮೂಲ ಸಚಿವಾಲಯ ಭಾರತದ ಜಲಶಕ್ತಿ ಸಚಿವಾಲಯದ ಕಾರ್ಯದರ್ಶಿಗೆ ಪತ್ರ ಬರೆದಿದೆ. ಪಹಲ್ಗಾಮ್ ಅಟ್ಯಾಕ್ ಬಳಿಕ ಸಿಂಧೂ ನೀರು ನಿಲ್ಲಿಸಿದ್ರಿಂದ ಪಾಕ್ನಲ್ಲಿ ಸದ್ಯ ಜಲಕ್ಷಾಮ ಉಂಟಾಗಿದೆ. ಹೀಗಾಗಿ ನದಿ ನೀರು ಬಿಡುವಂತೆ ಪಾಕ್ ಮನವಿ ಮಾಡಿದೆ. ಭಾರತ ಏಟಿನ ಮಧ್ಯೆ ಪಾಕ್ ಪೀಸ್ ಪೀಸ್. ಸ್ವತಂತ್ರ ಘೋಷಿಸಿಕೊಂಡ ಬಲೂಚಿಸ್ತಾನ. ಉಗ್ರ ಪೋಷಕ ಪಾಕಿಸ್ತಾನಕ್ಕೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಭಾರತ ಏಟಿನ ಮಧ್ಯೆ ಪಾಕಿಸ್ತಾನ ಪೀಸ್ ಪೀಸ್ ಆಗಿದೆ. ಸ್ವತಂತ್ರ ಘೋಷಿಸಿಕೊಂಡ ಬಲೂಚಿಸ್ತಾನದ ಪ್ರತ್ಯೇಕ ರಾಷ್ಟ್ರದ ಮನವಿಗೆ ವಿಶ್ವಸಂಸ್ಥೆ ಮಾನ್ಯತೆ ನೀಡಿದೆ. ಸೈನ್ಯ ವಾಪಸ್ ಕರೆಸಿಕೊಳ್ಳಲು ಪಾಕ್ಗೆ ವಾರ್ನಿಂಗ್ ಕೊಡಲಾಗಿದೆ. ಬಲೂಚಿಸ್ತಾನಕ್ಕೆ ಶಾಂತಿ ಪಾಲನಾ ಪಡೆ ಕಳುಹಿಸುವ ಸಾಧ್ಯತೆ ಇದೆ. ರಾಯಭಾರ ಕಚೇರಿಗೆ ಅವಕಾಶ ನೀಡುವಂತೆ ಭಾರತಕ್ಕೆ ಬಲೂಚಿಸ್ತಾನ ಆರ್ಮಿ ಮನವಿ ಮಾಡಿದೆ.
ಪಾಕ್ಗೆ ಸಾಥ್ ಕೊಟ್ಟ ಟರ್ಕಿಗೆ ಮತ್ತೆ ಶಾಕ್. ಪಾಕಿಸ್ತಾನಕ್ಕೆ ಸಾಥ್ ಕೊಟ್ಟ ಟರ್ಕಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಟರ್ಕಿಯ ಅಲ್ಟಿನೋಕ್ ಕನ್ಸಲ್ಟಿಂಗ್ ಅನ್ನೋ ಕಂಪನಿಗೆ ನೀಡಲಾಗಿದ್ದ ಬೆಂಗಳೂರಿನ ಎಲಿವೇಟೆಡ್ ಕಾರಿಡಾರ್ ಕಾಮಗಾರಿ ಟೆಂಡರ್ ವಾಪಸ್ ಪಡೆಯಲಾಗಿದೆ. ಟರ್ಕಿ ದೇಶದ ಮೇಲೆ ಆರ್ಥಿಕ ನಿರ್ಬಂಧಕ್ಕೆ ಅಭಿಯಾನ ಬೆನ್ನಲ್ಲೇ ಜಿಬಿಎ ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಈ ಗುತ್ತಿಗೆಯನ್ನ ವಾಪಸ್ ಪಡೆದಿದೆ. Vinay, news, Ashwavega news.
ಇನ್ನು ಜಮ್ಮು ಕಾಶ್ಮೀರದ ಎಲ್ಒಸಿಗೆ ಇವತ್ತು ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಭೇಟಿಯನ್ನ ಕೊಟ್ಟಿದ್ರು. ಎಲ್ಒಸಿಯಲ್ಲಿ ಪರಿಸ್ಥಿತಿ ಅವಲೋಕಿಸಿದ ನಂತರ ಜಮ್ಮು ವಾಯುನೆಲೆಗೆ ವಿಸಿಟ್ ಅನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಯೋಧರ ಜೊತೆ ಮಾತುಕತೆಯನ್ನು ಕೂಡ ನಡೆಸಿದ್ರು. ಆಪರೇಷನ್ ಸಿಂಧೂರ್ ಸಕ್ಸಸ್ ಹಿನ್ನೆಲೆಯಲ್ಲಿ ಸೈನಿಕರಿಗೆ ಸಲ್ಯೂಟ್ ಅನ್ನ ಹೊಡೆದರು. ಇದರ ಜೊತೆಗೆ ಆಪರೇಷನ್ ಸಂದರ್ಭದಲ್ಲಿ ಹೋರಾಟವನ್ನು ನಡೆಸಿದಂತಹ ಸೈನಿಕರಿಗೆ ಶಹಬಾಸ್ಗಿರಿಯನ್ನ ಕೊಟ್ಟರು. ಭಾರತೀಯ ಯೋಧರ ಪರಾಕ್ರಮವನ್ನು ಕೊಂಡಾಡಿದರು. ಇನ್ನು ನಾಳೆ ಭುಜ್ ಏರ್ ಬೇಸ್ಗೆ ರಾಜನಾಥ್ ಸಿಂಗ್ ಅವರು ಭೇಟಿಯನ್ನು ಕೊಡ್ತಾರೆ. ಇನ್ನು ಪರಮಾಣು ದಾಳಿ ಬೆದರಿಕೆ ನಾವು ಹೆದರಲ್ಲ ಅಂತ ಕಾಶ್ಮೀರದಿಂದಲೇ ರಾಜನಾಥ್ ಸಿಂಗ್ ಅವರು ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ ಪಾಕಿಸ್ತಾನಕ್ಕೆ. ಬೇಜವಾಬ್ದಾರಿ ರಾಕ್ಷಸ ರಾಷ್ಟ್ರದ ಕೈಯಲ್ಲಿ ಪರಮಾಣು ಬಾಂಬ್ ಇದೆ. ಪಾಕಿಸ್ತಾನದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳು ಸುರಕ್ಷಿತವಾಗಿ ಇದೆಯೇ? ನಾನು ಇದನ್ನ ಇಡೀ ವಿಶ್ವದ ನಾಯಕರಿಗೆ ಕೇಳಲು ಬಯಸ್ತೀನಿ. ಪಾಕಿಸ್ತಾನದ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಂತಾರಾಷ್ಟ್ರೀಯ ಪರಮಾಣು ಸಂಸ್ಥೆ ಮೇಲ್ವಿಚಾರಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಹೇಳಿಕೆ ಕೊಟ್ಟರು.
साथियों, ऑपरेशन सिंदूर की कामयाबी ने पाकिस्तान में छिपे आतंकी संगठनों और उनके आकाओं को भी यह साफ बता दिया है कि वे कहीं भी अपने आप को महफूज और सुरक्षित न समझें। अब वे हमारे बहादुर भारतीय सेनाओं के निशाने पर हैं। दुनिया जानती है हमारी सेनाओं का निशाना अचूक है और वो जब वो निशाना लगाते हैं तो गिनती करने का काम वह दुश्मनों पर छोड़ देते हैं। साथियों, आज आतंकवाद के खिलाफ भारत की प्रतिज्ञा कितनी कठोर है, इसका पता इसी बात से चलता है कि हमने उनके न्यूक्लियर ब्लैकमेल की भी परवाह नहीं की है। पूरी दुनिया ने देखा है कि कैसे गैर जिम्मेदाराना तरीके से पाकिस्तान द्वारा भारत को अनेक बार एटमी धमकियां दी गई हैं। आज श्रीनगर की धरती से मैं पूरी दुनिया के सामने यह सवाल उठाना चाहता हूं कि क्या ऐसे गैर जिम्मेदार और रोग नेशन के हाथों में परमाणु हथियार सुरक्षित हैं? मैं दुनिया के सामने यह सवाल खड़ा करना चाहता हूं। मैं मानता हूं कि पाकिस्तान के एटमी हथियारों को IAEA, International Atomic Energy Agency की निगरानी में लिया जाना चाहिए। मैं ये
ಇನ್ನು ಇದೇ ಸಂದರ್ಭದಲ್ಲಿ ಭಾರತದ ತಂಟೆಗೆ ಬಂದ್ರೆ ಶಿಕ್ಷೆ ಘನಘೋರವಾಗಿರುತ್ತೆ ಅಂತ ಶ್ರೀನಗರದ ಸೇನಾ ಕಚೇರಿಯಲ್ಲಿ ರಾಜನಾಥ್ ಸಿಂಗ್ ಅವರು ಗುಡುಗಿದರು. ಪಾಕಿಸ್ತಾನದ ಜೊತೆ ಯಾವುದೇ ಮಾತುಕತೆ ಇಲ್ಲ, ಮಾತುಕತೆಗೆ ಬಂದ್ರೆ ಪಿಒಕೆ ಉಗ್ರರ ವಿಚಾರವಾಗಿ ಮಾತ್ರ ಚರ್ಚೆಯನ್ನು ಮಾಡ್ತೀವಿ. ಉಗ್ರರ ಕೃತ್ಯಗಳಿಗೆ ತಡೆ, ಭಯೋತ್ಪಾದನೆ ನಿರ್ಮೂಲನೆ, ಪಿಒಕೆ ವಿಚಾರವಾಗಿ ಚರ್ಚೆಗೆ ಬಂದ್ರೆ ಮಾತ್ರ ಮಾತುಕತೆಗೆ ಸಿದ್ಧ ಅಂತ ಹೇಳಿದ್ರು ರಾಜನಾಥ್ ಸಿಂಗ್.
व्यक्त करने के लिए यहां मौजूद हूं। पहलगाम हमले के बाद हमारे जम्मू कश्मीर की जनता ने पूरी एकजुटता के साथ और पाकिस्तान और साथ ही साथ आतंकवादियों के प्रति जिस प्रकार से अपने गुस्से का इजहार किया है, मैं जम्मू कश्मीर की जनता का भी अभिनंदन करता हूं। मेरे साथियों, आपकी उस ऊर्जा को महसूस करने आया हूं जिसने दुश्मनों को नेस्त नाबूद कर दिया है। आपने जिस तरीके से सीमा के उस पार पाकिस्तान की चौकियों और बंकरों को आपने ध्वस्त किया, दुश्मन मैं समझता हूं उसे कभी भूल नहीं सकता।
ಇನ್ನು ಭಾರತ ಪಾಕಿಸ್ತಾನ ನಡುವಿನ ಕದನ ವಿರಾಮದ ಬಗ್ಗೆ ಕ್ರೆಡಿಟ್ ಅನ್ನು ಪಡೆದುಕೊಳ್ಳಿಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮುಂದಾಗಿದ್ರು. ಆದರೆ ಭಾರತ ಸರ್ಕಾರ ಅದನ್ನ ನಿರಾಕರಣೆ ಮಾಡಿದೆ. ಇದರಿಂದ ಡೊನಾಲ್ಡ್ ಟ್ರಂಪ್ ಅವರು ಉರಿದುಕೊಂಡಂತೆ ಕಾಣಿಸ್ತಾ ಇದೆ. ಭಾರತದವರು ಅವರ ದಾರಿಯನ್ನ ಅವರು ನೋಡ್ಕೊಳ್ತಾರೆ, ನೀವು ಭಾರತದಲ್ಲಿ ಹೂಡಿಕೆ ಮಾಡಬೇಡಿ ಅಂತ ಹೇಳಿ ಆಪಲ್ ಕಂಪನಿಯ ಸಿಇಒ ಟಿಮ್ ಕುಕ್ಗೆ ಒತ್ತಡವನ್ನ ಹೇರಿದ್ದಾರೆ. ವಿಶ್ವದ ದೊಡ್ಡಣ್ಣ ಈ ಮೂಲಕವಾಗಿ ಸಣ್ಣತನದ ಪ್ರದರ್ಶನವನ್ನ ಮಾಡಿದ್ದಾರೆ. ದೋಹಾದಲ್ಲಿ ನಡೆದ ಉದ್ಯಮ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಡೊನಾಲ್ಡ್ ಟ್ರಂಪ್ ಅವರು ಆಪಲ್ ಕಂಪನಿಯ ಭಾರತದಲ್ಲಿ ಹೂಡಿಕೆ ಮಾಡಬಾರದು ಅಂತ ಹೇಳಿ ಒತ್ತಡವನ್ನು ಹೇಳಿದರು. ಆದರೆ ನೀವು ಭಾರತದಲ್ಲಿ ಹೂಡಿಕೆ ಮಾಡೋದು ಬೇಡ, ಭಾರತ ವಿಶ್ವದಲ್ಲಿ ಅತಿ ಹೆಚ್ಚು ಸುಂಕವನ್ನು ವಿಧಿಸುವ ದೇಶವಾಗಿದೆ, ಆದ್ದರಿಂದ ಭಾರತದಲ್ಲಿ ಮಾರಾಟ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿ ಫಿಟ್ಟಿಂಗ್ ಅನ್ನ ಇಟ್ಟಿದ್ದಾರೆ. ಇತ್ತ ಭಾರತ ಮತ್ತು ಪಾಕಿಸ್ತಾನ ನಡುವೆ ನಾನು ಮಧ್ಯಸ್ಥಿಕೆಯನ್ನು ವಹಿಸಿಲ್ಲ, ಸಮಸ್ಯೆ ಬಗೆಹರಿಸಲು ಸಹಾಯ ಮಾಡಿದ್ದೇನೆ ಅಂತ ತಮ್ಮ ಕ್ರೆಡಿಟ್ ಹೇಳಿಕೆಯಿಂದ ಹಿಂದೆ ಸರಿದಿದ್ದಾರೆ Donald Trump.
Just no. And we have Apple, as you know, it's coming in. And I had a little problem with Tim Cook yesterday. I said to him, Tim, you're my friend. I've treated you very good. You're coming in with $500 billion, but now I hear you're building all over India. I don't want you building in India. You can build in India if you want to take care of India, because India is the highest, one of the highest tariff nations in the world. It's very hard to sell into India. And they've offered us a deal where basically they're willing to literally Charge us no tariff. So we go from the highest tariff, you couldn't do business in India. We're not even a top 30 in India because the tariff is so high, to a point where they have actually told us, I assume you too, Scott, you were working on that also, that there will be no tariff, right? Would you say that's a difference? They're the highest, and now they're saying no tariff. But I said to Tim, I said, Tim, look, we've treated you really good. We put up with all the plants that you built in China for years. Now you got to build us. We're not interested in you building in India. India can take care of themselves. They're doing very well. We want you to build here, and they're going to be upping their production in the United States. Apple. So Apple's already in for $500 billion, but they're going to be upping their production. So it'll be great. So
ಇನ್ನು ಕದನ ವಿರಾಮ ಘೋಷಣೆ ಬಳಿಕ ಭಾರತ ಪಾಕಿಸ್ತಾನ ಗಡಿ ಪ್ರದೇಶಗಳಿಗೆ ಭಾರತೀಯ ಸೇನಾ ಮುಖ್ಯಸ್ಥರಾಗಿರುವಂತಹ ಉಪೇಂದ್ರ ದ್ವಿವೇದಿ ಅವರು ಭೇಟಿಯನ್ನು ಕೊಟ್ಟಿದ್ದರು. ಗಡಿಯಲ್ಲಿರುವ ಸೈನಿಕರನ್ನ ಭೇಟಿಯಾಗಿದ್ದಂಥ ಅವರು ದಿಟ್ಟ ಸಾಹಸ ಶೌರ್ಯ ಮೆರೆದಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದರು. ಶ್ರೀನಗರ, ಉರಿ, ಪೂಂಚಿ, ಬಸ್ಸಿಯ ಗಡಿ ಭಾಗಗಳಿಗೆ ಭೇಟಿಯನ್ನು ಕೊಟ್ಟು ಡ್ರಾಗರ್ ಡಿವಿಷನ್ನ ಚಿನಾರ್ ಕಾರ್ಪ್ಸ್ ಯೋಧರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಇನ್ನು ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಮಧ್ಯಪ್ರದೇಶದ ಬಿಜೆಪಿ ಸಚಿವ ವಿಜಯ್ ಶಾಗೆ ಸುಪ್ರೀಂ ಕೋರ್ಟ್ ತರಾಟೆಯನ್ನ ತೆಗೆದುಕೊಂಡಿದೆ. ಉಗ್ರರ ಸಂಹಾರಕ್ಕೆ ಅವರ ಸಹೋದರಿಯನ್ನೇ ಕಳಿಸಿದ್ದೆವು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಕ್ಕೆ ಕ್ಲಾಸ್ ತೆಗೆದುಕೊಳ್ಳಲಾಗಿದೆ. ಎಫ್ಐಆರ್ ರದ್ದು ಕೋರಿ ಸುಪ್ರೀಂ ಕೋರ್ಟ್ ಮೊರೆ ಹೋದಂತಹ ವಿಜಯ್ ಶಾಗೆ ಛೀಮಾರಿಯನ್ನ ಹಾಕಿದೆ. ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಸಚಿವರು ಜವಾಬ್ದಾರಿಯುತವಾಗಿ ವರ್ತಿಸಬೇಕಾಗುತ್ತೆ, ಹೇಳಿಕೆ ನೀಡುವಾಗ ಎಚ್ಚರಿಕೆಯಿಂದ ಇರಬೇಕು ಅಂತ ಸುಪ್ರೀಂ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ವಿಜಯ್ ಶಾಗೆ ಮತ್ತೊಂದು ಸಂಕಷ್ಟ ಕೂಡ ಎದುರಾಗಿದೆ. ಮಧ್ಯಪ್ರದೇಶದ ಬಿಜೆಪಿ ಸಚಿವನ ವಿರುದ್ಧ ಬೆಳಗಾವಿಯಲ್ಲಿ ದೂರು ದಾಖಲಾಗಿದೆ. ಎಸ್ಪಿ ಭೀಮಶಂಕರ್ ಗುಳ್ಳೇದ್ ಸೂಚನೆ ಮೇರೆಗೆ ಸ್ವಯಂ ಪ್ರೇರಿತ ಕೇಸ್ ಕೂಡ ಹಾಕಲಾಗಿದೆ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier.
Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ಇನ್ನು ದೇಶದಾದ್ಯಂತ ಆಪರೇಷನ್ ಸಿಂಧೂರ ಸಕ್ಸಸ್ ಸಂಭ್ರಮ ಮನೆ ಮಾಡಿದೆ. ಆದರೆ ರಾಜ್ಯ ಕೈಕಮಲ ನಡುವೆ ಕ್ರೆಡಿಟ್ ಪಾಲಿಟಿಕ್ಸ್ ಕೂಡ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ ರ್ಯಾಲಿಗೆ ಬಿಜೆಪಿ ಕೌಂಟರ್ ರ್ಯಾಲಿಯನ್ನು ನಡೆಸ್ತಾ ಇದೆ. ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬಲು ಕೇಸರಿ ಕಲಿಗಳು ಇವತ್ತು ಬೆಂಗಳೂರಲ್ಲಿ ತಿರಂಗ ಯಾತ್ರೆಯನ್ನು ನಡೆಸಿದರು. ಮಲ್ಲೇಶ್ವರಂನಲ್ಲಿ ಈ ತಿರಂಗ ಯಾತ್ರೆ ಆರಂಭವಾಗಿತ್ತು. ವಂದೇ ಮಾತರಂ ಗೀತೆಯ ಮೂಲಕ ಜಾಥೆಗೆ ಚಾಲನೆಯನ್ನು ಕೊಡಲಾಯಿತು. ಬಿಜೆಪಿ ನಾಯಕರು, ಮಾಜಿ ಸೈನಿಕರು, ಸಾರ್ವಜನಿಕರು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಆಪರೇಷನ್ ಸಿಂಧೂರ ಟೋಪಿ ಧರಿಸಿ ರಾಷ್ಟ್ರಧ್ವಜವನ್ನು ಹಿಡಿದು ಹೆಜ್ಜೆಯನ್ನು ಹಾಕಿದರು. ಯಾತ್ರೆಯಲ್ಲಿ ರಾಜ್ಯ ಬಿಜೆಪಿಯ ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಹಲವು ಬಿಜೆಪಿ ನಾಯಕರು ಭಾಗಿಯಾಗಿದ್ದರು. ಆದರೆ ಈ ಯಾತ್ರೆಗೆ ವಿಜಯೇಂದ್ರ ಗೈರಾಗಿದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಜಾಥಾ ನಡೆಸುವ ವಿಚಾರದಲ್ಲೂ ಕೂಡ ಗೊಂದಲ ಇದೆಯಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಬಿವೈ ವಿಜಯೇಂದ್ರ ಅಶೋಕ್ ನಡುವೆ ಹೊಂದಾಣಿಕೆ ಇಲ್ವಾ ಅನ್ನುವ ಅನುಮಾನ ಕೂಡ ಕಾಡ್ತಾ ಇದೆ.
ಓಕೆ, ವಿದ್ಯಾರ್ಥಿಗಳು ಸೈನಿಕರ ಹಿಂದೆ ವಿದ್ಯಾರ್ಥಿಗಳಿರ್ತಾರೆ, ಆ ವಿದ್ಯಾರ್ಥಿಗಳ ಹಿಂದೆ ಮಹಿಳೆಯರಿರ್ತಾರೆ, ಮಹಿಳೆಯರ ಹಿಂದೆ ಪುರುಷರಿರ್ತಾರೆ. ಫಸ್ಟ್ ಸೈನಿಕರು, ಆಮೇಲೆ
ಇನ್ನು ನಾಳೆ ಮಂಗಳೂರು ಹಾಗೂ ಬೆಳಗಾವಿಯಲ್ಲಿ ಬಿಜೆಪಿಯ ನಾಯಕರು ತಿರಂಗ ಯಾತ್ರೆಯನ್ನು ನಡೆಸಲಿದ್ದಾರೆ. ನಾಡಿದ್ದು ಇತರೆ ಜಿಲ್ಲೆಗಳಲ್ಲಿ ಜಾಥಾ ನಡೆಯಲಿದೆ. ಮೇ 18ರಿಂದ 23ರವರೆಗೆ ಪ್ರತಿ ತಾಲೂಕು ಹಾಗೂ ಹಳ್ಳಿಗಳಲ್ಲಿ ಬಿಜೆಪಿ ನಾಯಕರು ತಿರಂಗ ಯಾತ್ರೆಯನ್ನ ಮಾಡ್ತಾರೆ. ನಿವೃತ್ತ ಯೋಧರನ್ನ ಅಭಿನಂದಿಸಲಿದ್ದಾರೆ.
ರಕ್ತ ಪಿಪಾಸಿ ಪಾಕಿಸ್ತಾನಕ್ಕೆ ಪಾಠ ಕಲಿಸಿದ ದೇಶಭಕ್ತ ಸೈನಿಕರಿಗೆ, ಭಾರತಕ್ಕೆ ವಿಶ್ವದಲ್ಲಿ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ವೀರ ಸೇನಾನಿಗಳಿಗೆ,
ನೆರೆದಿರುವ ಎಲ್ಲ ಹಿರಿಯರಿಗೆ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ. ಇನ್ನೂ ಜೋರಾಗಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಆಮೇಲೆ ಮಹಿಳೆಯರು, ಆಮೇಲೆ.
ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಎಲ್ಲ ಯೋಧರಿಗೆ ನಾವೆಲ್ಲರೂ ಸೇರಿ ಅವರಿಗೆ ಧೈರ್ಯವನ್ನು ತುಂಬ್ತಾ ಇದ್ದೇವೆ. ಅವರ ಜೊತೆ ನಾವಿದ್ದೇವೆ ಅನ್ನುವ ನಂಬಿಕೆಯನ್ನ ಹುಟ್ಟಿಸ್ತಾ ಇದ್ದೇವೆ. ಹಾಗೂ ನಾವೆಲ್ಲರೂ ಅವರ ಕಾರ್ಯಾಚರಣೆ.
ಇನ್ನು ಬಿಜೆಪಿಯ ತಿರಂಗ ಯಾತ್ರೆಗೆ ಕಾಂಗ್ರೆಸ್ ನಾಯಕರು ತಿರುಗೇಟನ್ನ ಕೊಟ್ಟಿದ್ದಾರೆ. ಬಿಜೆಪಿಯವರು ತಿರಂಗ ಯಾತ್ರೆ ಮಾಡೋದನ್ನ ಬಿಟ್ಟು ಟ್ರಂಪ್ ಯಾತ್ರೆ ಮಾಡಲಿ ಅಂತ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನು ಕೊಟ್ಟರೆ ನಮ್ಮನ್ನ ಕಾಪಿ ಮಾಡಿದ್ದಾರೆ ಅಂತ ಸಚಿವ ರಾಮಲಿಂಗಾರೆಡ್ಡಿ ಲೇವಡಿಯನ್ನ ಮಾಡಿದ್ದಾರೆ.
ಇವತ್ತು ಬಿಜೆಪಿಯವರು ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ನನ್ನ ಮನವಿ ಇದೆ, ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಕ್ ಹೋಗ್ಬೇಡಿ, ಟ್ರಂಪ್ ಯಾತ್ರೆ ಮಾಡ್ರಿ. ನೀವು ಇನ್ನು ಮುಂದಗಡೆ ಟ್ರಂಪ್ ಫೋಟೋ ಹಾಕೊಂಡು ಟ್ರಂಪ್ ಏನ್ ಹೇಳ್ತಾರೆ ಅದೇ ನಿಮ್ ಸರ್ಕಾರ ಕೇಳ್ತಕ್ಕಂಥದ್ದು. ಪ್ರಧಾನಮಂತ್ರಿ ಮೋದಿ ಸಾಹೇಬರು ಟ್ರಂಪ್ ಏನ್ ಕೇಳ್ತಾ ಇದಾರೆ ಅದನ್ನೇ ಪಾಲನೆ ಮಾಡ್ತಕ್ಕಂಥದ್ದು ಇದೆ. ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಬೇಡ್ರಿ, ಟ್ರಂಪ್ ಯಾತ್ರೆ ಮಾಡ್ರಿ ಅಂತ ತಮಗೆ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಅವ್ರಿಗೆ ನಾವು ಮಾಡ್ಬಿಡ್ತಲ್ಲ, ಅದರಿಂದ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಾಂದ್ರೆ ಖಂಡಿತ ಅವ್ರು ಮಾಡ್ತಿರ್ಲಿಲ್ಲ. ನಾವು ಮಾಡಿದ್ರಿಂದ ಅವ್ರು ಬಿಜೆಪಿಯವರು ತಿರಂಗ ಯಾತ್ರೆ ಅವರಿಗೆ ಜ್ಞಾಪಕ ಬಂದಿದೆ, ಇಲ್ಲಾಂದ್ರೆ ಖಂಡಿತ ಅವ್ರು ಮಾಡ್ತಿರ್ಲಿಲ್ಲ. ಯಾಕಂದ್ರೆ ನಾವು ನಿಜವಾದ ದೇಶ ಪ್ರೇಮಿಗಳು. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಕ್ಷ ಯಾವುದು? ಕಾಂಗ್ರೆಸ್ ಪಕ್ಷ. ಬಿಜೆಪಿ ಪಕ್ಷನೇ ಇರಲಿಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ, ಜನಸಂಘನೂ ಇರಲಿಲ್ಲ, ವಿಶ್ವ ಹಿಂದೂ ಪರಿಷತ್ ಇತ್ತು, RSS ಇತ್ತು. ಅವ್ರು ಯಾರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸ್ಲಿಲ್ಲ. ಏನಾದ್ರು ಪಾಪ ಅಧಿಕಾರಕ್ಕೆ ಬಂದ್ಬಿಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರು ಮಾಡ್ಬಿಟ್ರಲ್ಲ ಅಂತ ಹೊಟ್ಟೆ ಉರಿ, ತಡ್ಕೊಳಕ್ ಆಗ್ತಿಲ್ಲ ಅವ್ರಿಗೆ. ಅದಕ್ಕೆ ಅವ್ರು ತಿರಂಗ ಯಾತ್ರೆ ಮಾಡ್ತಾ ಇದಾರೆ ಅಷ್ಟೇ.
ಇನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇತಿಹಾಸದ ಪುಟ ಸೇರಿದ್ದು, ಇಂದಿನಿಂದ ಬೆಂಗಳೂರಿನ ಆಡಳಿತ ಚಿತ್ರಣವೇ ಬದಲಾಗಿ ಹೋಗಿದೆ. ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಡಳಿತ ಜಾರಿಗೆ ಬಂದಿದೆ. 225 ವಾರ್ಡ್ಗಳ 3 ಪಾಲಿಕೆ ರಚಿಸಲು ನಿರ್ಧರಿಸಲಾಗಿದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಅಧ್ಯಕ್ಷರಾಗಿ ಸಿಎಂ, ಉಪಾಧ್ಯಕ್ಷರಾಗಿ ಡಿಸಿಎಂ ಇರಲಿದ್ದಾರೆ. ಗ್ರೇಟರ್ ಬೆಂಗಳೂರು ಚೊಚ್ಚಲ ಆಯುಕ್ತರಾಗಿ ಮಹೇಶ್ವರ್ ರಾವ್ ನೇಮಕಗೊಂಡಿದ್ದಾರೆ. 3 ತಿಂಗಳಲ್ಲಿ ಸಂಪೂರ್ಣ ಪ್ರಮಾಣದ ಗ್ರೇಟರ್ ಬೆಂಗಳೂರು ಅಥಾರಿಟಿ ಜಾರಿಗೆ ಬರುತ್ತೆ. ತಲಾ 125 ವಾರ್ಡ್ ಒಳಗೊಂಡ 3 ನಗರ ಪಾಲಿಕೆ ಅಸ್ತಿತ್ವಕ್ಕೆ ಬರಲಿದೆ. 3 ಪಾಲಿಕೆ ವ್ಯಾಪ್ತಿಯ 28 ವಿಧಾನಸಭಾ ಕ್ಷೇತ್ರಗಳು ಹಂಚಿಕೆಯಾಗಲಿವೆ. ಪ್ರತಿ ಪಾಲಿಕೆಗೂ ಕೂಡ ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿ ನಿಗದಿ ಮಾಡಲಿದ್ದಾರೆ. 3 ಪಾಲಿಕೆಗಳಿಗೆ 3 ಕಮಿಷನರ್ ನಿಯೋಜನೆಗೊಳ್ಳಲಿದ್ದಾರೆ. ಬಿಬಿಎಂಪಿ ಅಧೀನದಲ್ಲಿದ್ದಂತಹ ಸಾಕಷ್ಟು ಪ್ರದೇಶ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸೇರ್ಪಡೆ ಆಗುತ್ತೆ. ಬಿಡಿಎ, ಜಲಮಂಡಳಿ, ಬೆಸ್ಕಾಂ, ಬಿಎಂಟಿಸಿ, ಬಿಎಂಆರ್ಸಿಎಲ್, ಅಗ್ನಿಶಾಮಕ, ಪೊಲೀಸ್ ಕಮಿಷನರ್, ಭೂ ಸಾರಿಗೆ ಮುಖ್ಯಾಧಿಕಾರಿಗಳು 2025ರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಲ್ಲಿ ಇರ್ತಾರೆ. ಇನ್ನು ಮುಂದೆ ಬಿಬಿಎಂಪಿ ಬದಲು ಜಿಬಿಎ ಅನ್ನುವ ಹೆಸರು ಬಳಕೆಗೆ ಬರುತ್ತೆ. ಇನ್ನು ಮಳೆಗಾಲಕ್ಕೆ ಆರಂಭಕ್ಕೂ ಮುನ್ನವೇ ಗ್ರೇಟರ್ ಬೆಂಗಳೂರು ಅಥಾರಿಟಿ ಎಚ್ಚೆತ್ತುಕೊಂಡಿದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಡಿಯಲ್ಲಿ ಮೊದಲ ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ. ರಾಜಕಾಲುವೆ ಹೂಳೆತ್ತಲು ಹೊಸ ಪ್ಲಾನ್ ಅನ್ನ ಮಾಡಿರುವಂತಹ ಗ್ರೇಟರ್ ಬೆಂಗಳೂರು ಅಥಾರಿಟಿ ಟೆಕ್ನಾಲಜಿ ಮೊರೆ ಹೋಗಿದೆ. ರಾಜಕಾಲುವೆಗೆ ಮನುಷ್ಯ ಮಾದರಿ ರೋಬೋಟ್ ಬಳಕೆಗೆ ಚಿಂತನೆಯನ್ನ ಮಾಡಲಾಗಿದೆ. ಈಗಾಗಲೇ ಕೆಲ ಕಂಪನಿಗಳ ಜೊತೆ ಮಾತುಕತೆ ಕೂಡ ನಡೆದಿದೆ. ಪ್ರಾಯೋಗಿಕ ಪ್ರಯತ್ನ ಸಕ್ಸಸ್ ಆದರೆ ರೋಬೋಟ್ ಬಳಸಿ ರಾಜಕಾಲುವೆ ಕ್ಲೀನ್ ಮಾಡಲಾಗುತ್ತೆ. ಸದ್ಯ ಕೊಚ್ಚಿಯಲ್ಲಿ ರೋಬೋಟ್ ಅನ್ನ ಬಳಸಿ ರಾಜಕಾಲುವೆಯನ್ನ ಕ್ಲೀನ್ ಮಾಡಲಾಗ್ತಾ ಇದೆ.
ಅದಕ್ಕೆ ಸ್ವಲ್ಪ ಏನು ನಿಮ್ಮ ಡ್ರೈನ್ ಈಗ ನೀವು ನೋಡಿದರೆ ಅದನ್ನು ತೆರವುಗೊಳಿಸಿ ಅದನ್ನು ನೀವು ಕ್ಲೀನ್ ಮಾಡ್ತೀರಿ. The robo is in a position ಏನು ಕ್ಲೀನ್ ಮಾಡದೆ ಎಲ್ಲೆಲ್ಲಿ ಒಳಗೆ ಹೋಗಿಬಿಟ್ಟು ಮಾಡ್ಬೋದು. ಅಲ್ಲದೆ ನಮ್ಮ ಜನರು ಕೆಲವು ಜಾಗದಲ್ಲಿ ಎಲ್ಲೆಲ್ಲಿ ಜಂಕ್ಷನ್ಸ್ ಇದೆ ಅಲ್ಲಿನ ಕೋಲಿಕ್ಕೆ ಓಪನ್ ಮಾಡಿಸ್ಬಿಟ್ಟು ಜಂಕ್ಷನ್ನ ಸುಮ್ಮನೆ ಬಿಟ್ಟು ಮತ್ತು ನಮಗೆ ನಡಿಲಿಕ್ಕೆ ಸಹ ಸಂಚಾರಕ್ಕೆ ಸ್ವಲ್ಪ ಕಷ್ಟ ಮತ್ತು ಎಲ್ಲ ಸಮಸ್ಯೆಗಳು ಬರುತ್ತದೆ. ಅದಕ್ಕೆ ಈ ರೋಬೋ ಕೆಲಸ ಮಾಡ್ತದೆ ಇಲ್ವಂತೆ ನಾವೀಗ ಪರಿಶೀಲನೆ ಹಂತದಲ್ಲಿ.
ಅಂದ್ರೆ ಇದು ಹ್ಯೂಮನ್ ಕೈಂಡ್ ಅಲ್ಲಿ ಇರುತ್ತೆ ಅಥವಾ ಮಿಷನರಿ ಕೈಂಡ್ ಅಲ್ಲಿ ಇರುತ್ತೆ?
Basically the present prototype looks like it is having a human presence also.
ಅಂದ್ರೆ ಬೇರೆ ಎಲ್ಲ ಪ್ರಯೋಗ ಮಾಡಿದ್ದಾರೆ ಸರ್, ಬೇರೆ ದೇಶದಲ್ಲಿ ಪ್ರಯೋಗ ಆಗಿದೆ?
ಇಲ್ಲ, ಇಲ್ಲಿ ಕೊಚ್ಚಿನಲ್ಲಿ ಏನೋ ಟ್ರೈ ಮಾಡಿದಾರಂತೆ, ಅದನ್ನು ನಾವು ಕಲಿತಾ
ಇಲ್ಲಿ ಯಾವ ವಲಯಗಳಲ್ಲಿ ಮಾಡ್ತಾರೆ, ಹೇಗೆ ಏನು?
ಅದು ಈಗ ಸದ್ಯಕ್ಕೆ ಹೇಳಲಿಕ್ಕೆ ಬರಲ್ಲ. First we will start off with one. If it is successful we will take it forward.
ಇನ್ನು ಮುಂದೆ ಬಿಬಿಎಂಪಿ ಇರಲ್ಲ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ನಾನೇ ಅಧ್ಯಕ್ಷ ಹೀಗಂತ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೂರು ಪಾಲಿಕೆ ಮಾಡಿದರೆ ಒಳ್ಳೆಯದು ಅಂತ ಸಚಿವ ರಾಮಲಿಂಗಾರೆಡ್ಡಿ ರಿಯಾಕ್ಟ್ ಮಾಡಿದ್ದಾರೆ. ಇದು ಗ್ರೇಟರ್ ಅಲ್ಲ, ಕ್ವಾರ್ಟರ್ ಬೆಂಗಳೂರು ಅಂತ ಅಶೋಕ್ ಲೇವಡಿ ಮಾಡಿದ್ದಾರೆ.
GBA ಇನ್ಮೇಲೆ BBMP ಇರಲ್ಲ, GBA ಅಂತ ಇರ್ತದೆ. ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿನಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ಇರ್ತದೆ. ಮೂರು ಕಾರ್ಪೊರೇಷನ್ಗಳೆಲ್ಲ
ಅದು ತೀರ್ಮಾನ ಮಾಡಬೇಕು ಸರ್. ಅಲ್ಲಿ ಆಗೋ ತನಕ BBMP will continue.
ನಾನು ಅಧ್ಯಕ್ಷನಾಗಿರ್ತೀನಿ. ಅದಕ್ಕೆ ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take a decision.
Greater Bengaluru ಇವತ್ತು ಅಸ್ತಿತ್ವಕ್ಕೆ ಬರುತ್ತೆ ಅಲ್ವಾ, ಬಂದಿದೆ ಅನ್ಕೊಳ್ಳೋಣ. ಈಗ ನಾನು ಹಿಂದೆ 83ರಲ್ಲಿ ಕಾರ್ಪೊರೇಟರ್ ಆಗಿದ್ದು, 83ರಿಂದ 88ರವರೆಗೂ ಕಾರ್ಪೊರೇಟರ್ ಆಗಿದ್ದೆ, 89ರಿಂದ ಇದುವರೆಗೂ ಶಾಸಕನಾಗಿದ್ದೀನಿ. ಆಗ ಪಾಪ್ಯುಲೇಷನ್ ಕೇವಲ 20 ಲಕ್ಷ ಇತ್ತಷ್ಟೇ. ನಮ್ಮ ಮಹಾನಗರ ಪಾಲಿಕೆ ವ್ಯಾಪ್ತಿ ಬಿಟ್ಟು 7 CMCಗಳಿತ್ತು, ಆಮೇಲೆ 2 TMC ಇತ್ತು, ಕೆಂಗೇರಿ ಮತ್ತೆ ಯಲಹಂಕ ಇತ್ತು. ಅದಾದ್ಮೇಲೆ 110 ಹಳ್ಳಿ ಸೇರಿಸಿದ್ರು, 800 ಸ್ಕ್ವೇರ್ ಕಿಲೋಮೀಟರ್ ಆಯಿತು. ಈಗ ಅಷ್ಟೇ ಇರುತ್ತೆ.
ಇದು ಗ್ರೇಟರ್ ಬೆಂಗಳೂರು ಅಲ್ಲ, ಇದು ಒಂಥರ ಕ್ವಾರ್ಟರ್ ಬೆಂಗಳೂರು ಆಗೋಗ್ಬಿಟ್ಟಿದೆ. ಬೆಂಗಳೂರನ್ನ ಕ್ವಾರ್ಟರ್ ಮಾಡ್ಬಿಟ್ಟಿದ್ದಾರೆ, ಮೂರು ಭಾಗ ಮಾಡಿ ಕ್ವಾರ್ಟರ್ ಬೆಂಗಳೂರು ಆಗೋಗ್ಬಿಟ್ಟಿದೆ. ಕ್ವಾರ್ಟರ್ ಬೆಲೆನೂ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಮಾಧ್ಯಮದಲ್ಲಿ ನೋಡಿದೆ, ಇವತ್ತಿಂದ ಕ್ವಾರ್ಟರ್ ಬೆಲೆನೂ ಜಾಸ್ತಿ. ಪುಣ್ಯಾತ್ಮ ಕೆಂಪೇಗೌಡ ಈ ನಾಡನ್ನ ಕಟ್ಟೋ ಮುಖಾಂತರ, ಗೋಪುರಗಳನ್ನ ನಿರ್ಮಾಣ ಮಾಡೋ ಮುಖಾಂತರ ಬೆಂಗಳೂರು ಒಂದು ಅಂತ ತೋರಿಸಿದ್ದಾರೆ, ಒನ್ ಬೆಂಗಳೂರು ಅಂತ ತೋರಿಸಿದ್ದಾರೆ. ನೀವು ಬೆಂಗಳೂರು ಒಂದು ಮೂರು ಬಾಗಿಲು ಮಾಡಾಕಿದ್ದೀರಿ ಈಗ.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಶತ್ರುಪಡೆಯ ಡ್ರೋನ್ ದಾಳಿ ತಡೆಗೆ ಭಾರತದ ಭಾರ್ಗವಾಸ್ತ್ರ. ದೇಶದ ಬತ್ತಳಿಕೆಗೆ ಮತ್ತೊಂದು ಅಸ್ತ್ರ. ಕೆಪಾಸಿಟಿ ಹೇಗಿದೆ ಗೊತ್ತಾ? 10 ಕಿಲೋಮೀಟರ್ ರೇಂಜ್, 2.5 ಕಿಲೋಮೀಟರ್ ಟಾರ್ಗೆಟ್. ಕಣ್ಣಿಗೆ ಬಿದ್ರೆ ಕತಂ. ಬಲಿಷ್ಠ ಭಾರತ, ಬ್ರಹ್ಮೋಸ್ಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್. ಭಾರತಕ್ಕೆ ಭಾರ್ಗವ, ವಿದೇಶಕ್ಕೆ ಬ್ರಹ್ಮೋಸ್. ವೀಕ್ಷಿಸಿ ರಾತ್ರಿ 9:27ಕ್ಕೆ. Welcome back. ಇನ್ನು ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಕೆ ಆರೋಪದ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯದಾದ್ಯಂತ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಅನ್ನು ನಡೆಸಿ ಭ್ರಷ್ಟರ ಬೇಟೆಯಾಡಿದ್ದಾರೆ. ಬೆಂಗಳೂರಿನ ಹೊಸಕೋಟೆ ತಾಲೂಕು ಕಚೇರಿಯ SD Ananth ಮನೆಯಲ್ಲಿ ಬಂಗಾರದ ಖಜಾನೆಯೇ ಸಿಕ್ಕಿದೆ. ದಾಳಿಯ ಸಂದರ್ಭದಲ್ಲಿ 11 ಚಿನ್ನದ ಉಂಗುರ, 2 ಕೈಕಡ್ಗ, 2 ಕೆಜಿ ಬೆಳ್ಳಿ ಐಟಮ್ಸ್, 3 ಲಕ್ಷ ನಗದು ಕೂಡ ಪತ್ತೆಯಾಗಿದೆ. ಇದರ ಜೊತೆಗೆ ಕಾನೂನು ಮಾಪನ ಶಾಸ್ತ್ರ ಇಲಾಖೆ ಇನ್ಸ್ಪೆಕ್ಟರ್ HR ನಟರಾಜ್ಗೆ ಸೇರಿದ 2 ಮನೆ, ಮಾಯಣ್ಣ ಲೇಔಟ್ನಲ್ಲಿರುವಂತಹ ಅಪಾರ್ಟ್ಮೆಂಟ್ ಮೇಲೆ ಕೂಡ ರೇಡ್ ಮಾಡಿದ್ದಾರೆ. ತುಮಕೂರಿನ ನಿರ್ಮಿತ ಕೇಂದ್ರ ಯೋಜನಾ ನಿರ್ದೇಶಕರಾಗಿರುವಂತಹ ರಾಜಶೇಖರ್ ಮನೆ ಕಚೇರಿ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ವಿಜಯಪುರದಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕಿ ರೇಣುಕಾ ಅವರ ಮೇಲೂ ಕೂಡ ದಾಳಿ ಮಾಡಲಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಒಟ್ಟು 40 ಕಡೆಗಳಲ್ಲಿ ರೇಡ್ ಮಾಡಿ ದಾಖಲೆ ಪರಿಶೀಲನೆ ನಡೆಸಿದ್ದಾರೆ. ತುಮಕೂರು, ಬೆಂಗಳೂರು ಗ್ರಾಮಾಂತರ, ಯಾದಗಿರಿ, ಮಂಗಳೂರು, ವಿಜಯಪುರದಲ್ಲಿ ದಾಳಿ ಮಾಡಲಾಗಿದೆ. ಇನ್ನು ಇಡೀ ರಾಜ್ಯಕ್ಕೆ ಖುಷಿ ಸುದ್ದಿ ಕೊಟ್ಟ ನಿರೂಪಕಿ ದಿವ್ಯಾ ವಸಂತ್ ಮತ್ತೆ ಈಗ ಸುದ್ದಿಯಲ್ಲಿದ್ದಾಳೆ. ಖ್ಯಾತ ಜ್ಯೋತಿಷಿ ಆನಂದ್ ಗುರೂಜಿಗೆ ಬ್ಲಾಕ್ ಮೇಲ್ ಮಾಡಿ ಹಣಕ್ಕೆ ಬೇಡಿಕೆ ಜೊತೆಗೆ ಜೀವ ಬೆದರಿಕೆ ಆರೋಪದಲ್ಲಿ ಆಂಕರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸುಲಿಗೆ ಕೇಸ್ನಲ್ಲಿ ಈಗಾಗಲೇ ಒಮ್ಮೆ ಜೈಲಿಗೆ ಹೋಗಿ ಬಂದಿದ್ರು ಕೂಡ ದಿವ್ಯಾ ವಸಂತ ಬುದ್ಧಿ ಕಲಿತಿಲ್ಲ. ನನ್ನ ಬಳಿ ನಿಮ್ಮ ಅಶ್ಲೀಲ ವಿಡಿಯೋ ಇದೆ, ಹಣ ಕೊಡದಿದ್ದರೆ ಜಾಲತಾಣದಲ್ಲಿ ಹಾಕೋದಾಗಿ ಆನಂದ್ ಗುರೂಜಿಗೆ ಬೆದರಿಕೆ ಹಾಕಿದ್ಲಂತೆ. ಅಕ್ರಮವಾಗಿ ಜಮೀನು ಮಾರಿದ್ದೀರಿ ಅಂತ ಕರೆ ಮಾಡಿ ದಿವ್ಯಾ ವಸಂತ್ ಬ್ಲಾಕ್ ಮೇಲ್ ಮಾಡಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಗುರೂಜಿ ಕಾರು ಅಡ್ಡಗಟ್ಟಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜೀವ ಬೆದರಿಕೆಯನ್ನು ಕೂಡ ಹಾಕಿದ್ದಾಳಂತೆ. ಈ ಸಂಬಂಧ ಬೆಂಗಳೂರಿನ ಚಿಕ್ಕಜಾಲ ಠಾಣೆಗೆ ಖುದ್ದು ಆನಂದ್ ಗುರೂಜಿಯೇ ಭೇಟಿ ನೀಡಿ ದೂರನ್ನು ಕೊಟ್ಟಿದ್ದಾರೆ. ಗುರೂಜಿ ದೂರು ಆಧರಿಸಿ ಪೊಲೀಸರು ಕೃಷ್ಣಮೂರ್ತಿ, ದಿವ್ಯಾ ವಸಂತ್ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಮತ್ತೆ ರೀಓಪನ್ ಆಗುತ್ತಾ ಜಗತ್ತಿನ ಅತಿ ಭಯಾನಕ ಜೈಲು? ಜೈಲು ತೆರೆಯಲು ಮನಸ್ಸು ಮಾಡಿದ್ದೇಕೆ ಡೊನಾಲ್ಡ್ ಟ್ರಂಪ್? ಸಮುದ್ರದ ನಡುವೆ ಇರುವ ಜೈಲಿಗಿದೆ ಶಾರ್ಕ್ ಸರ್ಪಗಾವಲು. ಮಸ್ತ್ ಪ್ಲಾನ್, ಜೈಲು ಬ್ರೇಕ್ ಮಾಡಿದ್ರು ಮೂವರು ಕೈದಿಗಳು. Alcatraz the jail mystery, prime crime, ರಾತ್ರಿ 10:27ಕ್ಕೆ.
ರಾಷ್ಟ್ರಾಭಿಮಾನ ಬಿಂಬಿಸುವ ರಾಷ್ಟ್ರ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ.